ಮತ್ತು ಮಹಾಲಕ್ಷ್ಮಿಗೆ ಅಷ್ಟೋತ್ತರ ಶತನಾಮಾವಳಿ, ನಾನಾ ವಿಧವಾದಂಥ ಭಕ್ಷ್ಯ ಭೋಜ್ಯಗಳಿಂದ ಆ ಸ್ವಾಮಿಗೆ ನೈವೇದ್ಯವನ್ನು ಮಾಡಿದ್ವಿ. ಇನ್ನ ಈಗ ನಾನು ಮೈಕ್ ಇಸ್ಕೊಂಡಂತ ಉದ್ದೇಶ ಏನಂದ್ರೆ, ಈಗಾಗಲೇ ಗಂಟೆ ಸ್ವಾಮಿಗಳು ಬಂದಿದ್ರು. ಸ್ವಲ್ಪ ಯಾಕೋ ಕಡಿಮೆ ಮಾಡಿ. ಈ ಒಂದು ಗಂಟೆಯನ್ನ ಕಟ್ಕೊಳ್ಳೋ ಉದ್ದೇಶ ಏನಪ್ಪಾ ಅಂದ್ರೆ, ಯಾವ ಸ್ವಾಮಿಗಳು ಮೂರನೇ ವರ್ಷಕ್ಕೆ ಶಬರಿಮಲೆ ಯಾತ್ರೆಯನ್ನು ಮಾಡ್ತಾರ ಅಂತ ಸ್ವಾಮಿಗಳಿಗೆ ಗಂಟೆಯನ್ನು ಕಟ್ಟಬೇಕಂತದ. ಅದು ಯಾಕಂದ್ರೆ ಮೂರನೇ ವರ್ಷಕ್ಕೆ ಗಂಟೆ, ನಾಲ್ಕನೇ ವರ್ಷಕ್ಕೆ ಗದ, ಒಂದನೇ ವರ್ಷಕ್ಕೆ ಬಾಣ. ಇದು ಕನ್ನಿ ಸ್ವಾಮಿ ಆದಂತ ಮೊದಲನೇ ವರ್ಷ ಹೋಗುವಂಥವ್ರು ಕನ್ನಿ ಸ್ವಾಮಿ ಒಂದು ಬಾಣ ಕಟ್ಕೊಂಡು ಹೋಗ್ಬೇಕಂತದ. ಯಾಕಂದ್ರೆ ಅಯ್ಯಪ್ಪ ಸ್ವಾಮಿಗೆ ಅತ್ಯಂತ ಪ್ರಿಯ ಪಾತ್ರರಾದಂಥ ಭಕ್ತ ಕನ್ನಿಸ್ವಾಮಿ. ಅಯ್ಯಪ್ಪ ಆ ಮಹಿಷಿ ಜೊತೆಗೆ ಯುದ್ಧ ಮಾಡಬೇಕಾದ್ರೆ 18 ದಿವಸದ ಕಾಲ ಯುದ್ಧ ಆಗ್ತದ. ಆ ಯುದ್ಧದಲ್ಲಿ ಮೊದಲನೇದಾಗಿ ಶರ ಅಂದ್ರೆ ಬಾಣದಿಂದ ಯುದ್ಧ ಆಗ್ತದೆ. ಎರಡನೇ ಸರ್ತಿ ಕತ್ತಿ ವರ್ಷ ಆಗ್ತದೆ. ಮೂರನೇ ದಿವಸ ಆ ಸ್ವಾಮಿ ಗಂಟೆಯನ್ನು ಕೊಳ್ಳ ಕಟ್ಕೊಂಡ್ ಬಂದಿರ್ತಾನ. ಇನ್ನು ನಾಲ್ಕನೇ ದಿವಸ ಗದ. ಈ ರೀತಿ ಬೇರೆ ಬೇರೆಗೆ 18 ವರ್ಷದ ತನಕ 18 ದಿವಸಗಳಿಗೆ ಆ ಯುದ್ಧದಲ್ಲಿ ಬೇರೆ ಬೇರೆ ಆಯುಧಗಳಿಂದ ಆಗಿರ್ತದೆ. ಮೂರನೇ ವರ್ಷದವ್ರಿಗೆ ಗಂಟಿ ಯಾಕೆ ಕಟ್ತೀವಪ್ಪ ಅಂದ್ರೆ, ಮೂರನೇ ವರ್ಷದಿಂದ ಆ ಸ್ವಾಮಿಗೆ ಗುರುಸ್ವಾಮಿ ಪಟ್ಟವನ್ನು ಕೊಡ್ತೀವಿ. ಈಗಾಗಲೇ ಸಾಕಷ್ಟು ವರ್ಷ ಹೋದಂಥ ಗುರುಸ್ವಾಮಿಗಳಿದ್ದಾರೆ. ಒಂದು ಕಾಲ ಇತ್ತು, ಶಬರಿಮಲೆಗೆ ಹೋಗ್ಬೇಕಾದ್ರೆ ಗುರುಸ್ವಾಮಿ ಇಲ್ಲದೆ ಯಾತ್ರೆ ಇದ್ದಿದ್ದಿಲ್ಲ. ಆದ್ರೆ ಗುರುಸ್ವಾಮಿ ಎಂಥವ್ರು ಬೇಕು, ಎಷ್ಟು ವರ್ಷ ಹೋದವ್ರು ಬೇಕು? ಕನಿಷ್ಠ ಪಕ್ಷ 3 ವರ್ಷಕ್ಕೆ, ಮೂರನೇ ವರ್ಷದ ಗುರುಸ್ವಾಮಿ ಇದ್ದಾಗ ಮಾತ್ರ ಒಬ್ಬ ಸ್ವಾಮಿನ ಶಬರಿಮಲೆ ಕರ್ಕೊಂಡು ಹೋಗ್ಲಿಕ್ಕೆ ಅಧಿಕಾರ ಇತ್ತು. ಯಾಕಂದ್ರೆ ಒಂದನೇ ವರ್ಷ, ಎರಡನೇ ವರ್ಷ ಹೋಗುವಂತ ಸ್ವಾಮಿಗಳಿಗೆ ತಮ್ಮ ಇರುಮುಡಿಯನ್ನು ಏರಿಸಲಿಕ್ಕೆ ಮತ್ತು ಇಳಿಸಲಿಕ್ಕೆ ಅಧಿಕಾರ ಇರಂಗಿಲ್ಲ. ಯಾವ ಸ್ವಾಮಿ ಮೂರನೇ ವರ್ಷಕ್ಕೆ ಶಬರಿಮಲೆಗೆ ಹೋಗ್ತಾರ, ಅವರಿಗೆ ಇರುಮುಡಿಯನ್ನು ಏರಿಸಲಿಕ್ಕೆ ಮತ್ತು ಇಳಿಸಲಿಕ್ಕೆ ಅಧಿಕಾರ ಇರ್ತದೆ. ತಮ್ಮದೇ ತಾವು ಇರುಮುಡಿಯನ್ನು ಯಾರು ಇಳಿಸಿಕೊಳ್ಬಾರ್ದು ಅಂತ ನಿಯಮ ಅದ ಒಂದನೇ ವರ್ಷ, ಎರಡನೇ ವರ್ಷದವರು. ಅದಕ್ಕೆ ಆ ಮೂರನೇ ವರ್ಷದ ಸ್ವಾಮಿಗಳಿಗೆ ಗಂಟೆ ಸ್ವಾಮಿ ಅಂದ್ರೆ ಭಗವಂತ ಮೂರು ಸರ್ತಿ, ಮೂರನೇ ಸರ್ತಿ ಭೂಮಿ ಮೇಲೆ ಅವತಾರ ಎತ್ತಿದಾನ.
ಒಂದನೇ ಅವತಾರ ಕೈಲಾಸದೊಳಗ ಭೂತನಾಥ ಅಂತ, ಎರಡನೇ ಅವತಾರ ವೈಕುಂಠದೊಳಗ, ಮೂರನೇ ಅವತಾರ ಮಣಿಕಂಠ ಅಂತೇಳಿ ಭೂಮಿ ಮೇಲೆ ಅವತಾರ ಎತ್ತಿ ಆ ಮಹಿಷಿಯನ್ನ ಮರ್ದನ ಮಾಡ್ಲಿಕ್ಕೆ ಎತ್ತಿದಾಗ ಆ ಪರಮಾತ್ಮ ಏನ್ ಮಾಡ್ತಾನಪ್ಪ ಅಂದ್ರ ಆ ಭಗವಂತನನ್ನ ಭೂಮಿಗೆ ಕರ್ಕೊಂಡ್ಬಂದು ಪಂಪಾ ನದಿ ದಂಡಿಯೊಳಗ ಆ ಕೂಸನ್ನ ಇಟ್ಟು ಹೋಗ್ಬೇಕಾದ್ರ ಈಗಾಗಲೇ ಆ ಚರಿತ್ರೆಯನ್ನ ನೀವೆಲ್ಲ ಓದಿರಿ. ಆ ಗಂಟೆಯನ್ನ ಕೊರಳಾಗ ಕಟ್ಟಿ ಆ ಭಗವಂತನಿಗೆ ಅಲ್ಲಿ ಬಿಟ್ಟಿರ್ತಾನ. ಅದಕ್ಕ ಮಣಿಕಂಠ, ಮಣಿ ಅಂದ್ರೆ ಮಲಯಾಳಂ ಮತ್ತು ತೆಲುಗು ಭಾಷೆಯೊಳಗ ಗಂಟಿಗೆ ಮಣಿ ಅಂತಾರ. ಯಾವ ಸ್ವಾಮಿ ಕೊರಳಾಗ ಗಂಟಿ ಕಟ್ಕೊಂಡು ಹುಟ್ಟ್ಯಾನ ಅವಂಗ ಮಣಿಕಂಠ ಅಂತಾರ. ಅದಕ್ಕೆ ಮೂರನೇ ವರ್ಷದ ಸ್ವಾಮಿಗೆ ಮೂರನೇ ಅವತಾರವಾಗಿ ಆ ಕೊರಳಾಗ ಗಂಟಿಯನ್ನು ಕಟ್ತೀವಿ. ಇನ್ನ ಆ ಸ್ವಾಮಿಗಳಿಗೆ ಏನಪ್ಪಾ ಅಂತಂದ್ರೆ ಮೂರನೇ ವರ್ಷದ ಸ್ವಾಮಿಗೆ ಗುರು ಪಟ್ಟ ಇರ್ತದ. ಒಂದನೇ ವರ್ಷ ಎರಡನೇ ವರ್ಷ ಹೋದವರಿಗೆ ಶಬರಿಮಲೆ ಬಗ್ಗೆ ಯಾವುದು ಶರಂಗುತ್ತಿ, ಯಾವುದು ಪಂಪಾ ನದಿ, ಎಲ್ಲಿ ಮಾಳಿಕಾಪುರಂ ದೇವಸ್ಥಾನ, ಎಲ್ಲಿ ಮಣಿಮಂಟಪದ, ಎಲ್ಲಿ 18 ಮೆಟ್ಲಿದ್ದಾವ, ಕರಪ್ಪ ಸ್ವಾಮಿ ಅಂದ್ರೇನು, ಕಡತ ಸ್ವಾಮಿ ಅಂದ್ರೇನು, ಕಡತ ಅಮ್ಮಯ್ಯ ಅಂದ್ರೆ ಯಾರು, ಇದ್ರ ಬಗ್ಗೆ ಜ್ಞಾನ ಇರಂಗಿಲ್ಲ. 3 ವರ್ಷ ನಿರಂತರವಾಗಿ ಹೋದಾಗ ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿರ್ತಾನ. 3 ವರ್ಷ ಹೋದ್ಕೂಡ್ಲೆ ನನಗೆಲ್ಲ ಗೊತ್ತೈತೆ ಬರ್ರಿ ಗುರುಸ್ವಾಮಿ ಬಿಟ್ಟು ಬಾ ನಾ ಕರ್ಕೊಂಡು ಹೋಗ್ತೀನಿ ಅಂತಲ್ಲ, ಸ್ವಲ್ಪ ಮಟ್ಟಿಗೆ ಜ್ಞಾನ ಬಂದಿರ್ತದ. ಅದಕ್ಕೆ ಕೊಳ್ಳಾಗ ಮನಿ ಕಟ್ತೀವಿ. ಈಗಾಗಲೇ ಒಬ್ರು ಸ್ವಾಮಿಗಳಿಗೆ ನಾವು ಗಂಟಿ ಕಟ್ಟಿದ್ವಿ. ಆ ಗಂಟಿ ಎಂತದಿರ್ಬೇಕಪ್ಪ ಅಂದ್ರೆ ಕೊರಳಾಗ ಗಂಟಿ ಇದ್ದಂಗೆ ಇರ್ಬೇಕು, ಸಣ್ಣ ಗಂಟಿ. ಮಣಿಕಂಠ ಕೊಳ್ಳಾಗ ಕಟ್ಟು ಗಂಟಿ, ಅಯ್ಯಪ್ಪನ ಕೊಳ್ಳಾಗ ನೋಡ್ರಿ ನೀವು, ಸಣ್ಣ ಗಂಟಿ ಇರ್ತದ. ಈಗಾಗಲೇ ನಮ್ಮ ಸ್ವಾಮಿಗಳು ಯಾರೋ ಹರಕೆ ಹೊತ್ಕೊಂಡು ಅಥವಾ ಏನೋ ಬೇಡ್ಕೊಂಡು ಇಂತಿಂತ ದೊಡ್ಡ ಗಂಟಿ ಕಟ್ತಾರ, ಅದು ತಪ್ಪದ. ಅದನ್ನು ಹೇಳಿಕಂತ ಮೈಕ್ ಇಸ್ಕೊಂಡೆ ಇಲ್ಲ, ಸಂಗೀತ ನಿಲ್ಲಿಸುವಂತ ಹವ್ಯಾಸ ನನ್ಗೆ ಇದ್ದಿದ್ದಿಲ್ಲ. ಆ ಗಂಟಿ ದೊಡ್ಡ ಗಂಟಿ, 108 ಗಂಟೆ, 11 ಗಂಟೆ, 21 ಗಂಟೆ ಇವನ್ನೆಲ್ಲ ಕಟ್ಟಬಾರ್ದು. ಕೊಳ್ಳಾಗ ಒಂದೇ ಗಂಟೆ ಇರ್ಬೇಕು. ನಿಮ್ಮ ಹರಿಕೆ ಏನಿತ್ತಪ್ಪ ಅಂದ್ರೆ ಸ್ವಾಮಿಗಳು ಇರ್ಮುಡಿ ಕಟ್ಕೊಂಡು ಹೋಗುವ ಹೊತ್ನ್ಯಾಗ ಆ ಸ್ವಾಮಿಗಳ ಕೈಯಾಗ ಗಂಟಿ ಕೊಡ್ರಿ, ತಮ್ಮ ಇರ್ಮುಡಿಯಾಗರೆ ಹಾಕೊಳ್ಳಿ, ಸೈಡ್ ಬ್ಯಾಗ್ನ ಹಾಕೊಂಡು ಹೋಗಿ ಅಲ್ಲಿ ಗಂಟಿ ಕಟ್ಟುವಂತ ಸ್ಥಳ. ಈ ಕೆಲವು ಮಂದಿ ತಪ್ಪು ತಿಳ್ಕೊಂಡಾರ. ಗಣಪತಿ ಗುಡಿಯ ಮುಂದೆ ಆ ಅಯ್ಯಪ್ಪನ ಗರ್ಭಗುಡಿಯಿಂದ ಗಣಪತಿ ಗುಡಿ ಮುಂದೆ ಅಲ್ಲಿ ಕಟ್ತಾರ, ಅದನ್ನ ಬಡದಾಡಿ ನನಗೆ ನಿನಗೆ ಅಂತ ಕಸ್ಕೊಂಡು ಬರ್ತಾರ. ಅದು ಗಂಟಿ ಕಟ್ಟುವ ಸ್ಥಳ ಅಲ್ಲ. ಗಂಟಿ ಕಟ್ಟುವಂತ ಸ್ಥಳ ಅಂದ್ರ ನಾವು ಹೊರಗೆ ಬಂದ ಮೇಲೆ ಈಗಾಗಲೇ ಯಾರ್ಯಾರು ಗುರುಸ್ವಾಮಿಯವರು ಇದ್ದವರು ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ಹೇಳ್ತೀನಿ, ಅದನ್ನು ತಿಳ್ಕೊರಿ. ನಿಮ್ಮ ತತ್ವಮಸಿ ನಿಮ್ಗೆ ಅಲ್ಲೇ ಕಟ್ಟಬೇಕಾಗಿತ್ತು ಅಂದ್ರೆ ಅಲ್ಲೇ ಕಟ್ರಿ, ಆದ್ರೆ ನಾ ಹೇಳಿನಂತ ಕಟ್ಟಬೇಡ್ರಿ. ಇದ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಇನ್ನೊಬ್ರಿಗೆಲ್ಲ ಇನ್ನೊಬ್ರಿಗೆ ವಿಚಾರ ಮಾಡಿ ಕಟ್ರಿ. ಆ ಮಾಳಿಕಾಪುರಂ ದೇವಸ್ಥಾನದಿಂದ ಮಣಿಮಂಟಪ ಅಂತ ಒಂದದ. ಆ ಮಣಿಮಂಟಪದೊಳಗೆ ಮಣಿ ಅಂದ್ರೆ ಗಂಟಿ, ಗಂಟಿ ಕಟ್ಟುವ ಸ್ಥಳ, ಗಂಟಿ ಕಟ್ಕೊಂಡಂತ ಆ ಮಣಿಮಂಟಪದ ಮುಂದೆ ನಾವು ಗಂಟಿಯನ್ನು ಕಟ್ಟಬೇಕು. ಅಥವಾ ಅಲ್ಲಿ ಒಳಗ ಇವ್ರು ಇರ್ತಾರ ಕರಪ್ಪ ಸ್ವಾಮಿ ಅಂತೇಳಿ, ಅವ್ರಿದ್ರೆ ಅವ್ರ ಕೈಯಾಗ ನಾವು ಒಯ್ದಂತ ಗಂಟೆಯನ್ನು ಕೊಟ್ರೆ ಆ ಭಗವಂತನ ಪಾದಕ್ಕೆ ಮುಟ್ಟಿಸ್ತಾರ. ಆ ಮಣಿಮಂಟಪ ಇಂಥ ಸ್ಥಾನದಲ್ಲ, ಸಾಕ್ಷಾತ್ ಅಯ್ಯಪ್ಪ ಆ ಮಣಿಮಂಟಪದೊಳಗೆ ಜೀವಂತ ಸಮಾಧಿಯಾಗಿ ಯೋಗ ಮುದ್ರೆ ಒಳಗೆ ಕುಂತಂತ ಸ್ಥಾನ. ಯೋಗ ಮುದ್ರೆ ಒಳಗೆ ಕುಂತಂತವ್ರಿಗೆ, ನಾವು ತಪಸ್ಸಿ ಕುಂತವ್ರಿಗೆ ಹೆಂಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತೇಳಿ ಅಲ್ಲಿ ನೋಡ್ರಿ, ಯಾವುದು ಗಂಟಿನೂ ಇಲ್ಲ, ಏನೂ ಇಲ್ಲ. ಅಲ್ಲಿ ಬರೇ ಭಸ್ಮ ಉಗ್ತಾರ. ಒಂದು ಸಳಗ ಯಾವಾಗ್ಲೂ ಕದ ಹಾಕಿರ್ತದ, ಕೀಲಿ ಹಾಕಿರ್ತಾರ. ಒಳಗೆ ಒಂದು ದೀಪ ಸ್ತಂಭ, ದೀಪ ಸಣ್ಣಗೆ ದೀಪ ಬೆಳಗ್ತಿರ್ತದ. ಅಲ್ಲಿ ಅಯ್ಯಪ್ಪ ಯೋಗ ಮುದ್ರೆ ಒಳಗೆ ಕುಂತಿರ್ತಾನ. ಈಗ ನಾವು ಹೋಗುವಂತ ಹಂಗಂದ್ರೆ ಸ್ವಾಮಿಯರ ಗರ್ಭಗುಡಿ ಒಳಗೆ ನಾವು ಹೋಗ್ತೀವಲ್ರಿ, 18 ಮೆಟ್ಲ ಹತ್ತಿದ ಕೂಡಲೇ ಅಲ್ಲಿ ಅಯ್ಯಪ್ಪ ಇಲ್ಲೇನ್ರಿ ಅಂತ ಕೇಳಬೇಡ್ರಿ. ಅಲ್ಲಿ ಉತ್ಸವ ಮೂರ್ತಿ ಇರುವಂಥದ್ದು, ಸಾಕ್ಷಾತ್ ಜೀವಂತ ಸ್ವರೂಪವಾಗಿ ಅಯ್ಯಪ್ಪ ತಪಸ್ಸಿಗೆ ಕುಂತ ಸ್ಥಾನ ಅದು. ನಾವು ಏನಾದರೂ ಸಿದ್ಧಿ ಪಡ್ಕೋಬೇಕಾಗಿತ್ತಪ್ಪ ಅಂದ್ರೆ ಇದು ಇತ್ತೀಚಿನ ದಿನಗಳಲ್ಲಿ ನನಗೂ ಸಹಿತ ಗೊತ್ತಾಗ್ಯದ. ಅಲ್ಲಿ ನಾವು ಏನಾರೇ ಪಡ್ಕೋಬೇಕಾಗಿತ್ತು, ಬೇಡ್ಕೋಬೇಕಾಗಿತ್ತು ಆ ಭಗವಂತನಂದ್ರ, ಈ ನಾವು ಗದ್ದಲದಾಗ ಒತ್ತಿ, ನೀ ಒತ್ತಿ, ನಾ ಒತ್ತಿ, ಮ್ಯಾಗ ಹತ್ತಿ, ಅದ್ರ ಕಾಂಪೌಂಡ್ ಮ್ಯಾಗಿಂದ ಬಂದು ಇಲ್ಲಿ ಬಂದು ಸ್ವಾಮಿ ಶರಣಮಯ್ಯಪ್ಪ ಅಂತೇಳಿ ಜೋರಾಗಿ ನಾವೇನು ಇಲ್ಲಿ ಆ ಗರ್ಭಗುಡಿ ಒಳಗೆ ಮಾಡ್ತೀವಲ್ಲ, ಅದಕ್ಕಿಂತ ಅಲ್ಲಿ ಹೋಗಿ ಶಾಂತವಾಗಿ ಹೆಂಗೆ ಕುಂತೀರಿ ಹಿಂಗೆ ಕುಂತು ಆ ಸ್ವಾಮಿಗೆ 5 ನಿಮಿಷನೋ, ಅರ್ಧ ತಾಸು, ಒಂದು ದಿವಸನೋ, 2 ದಿವಸನೋ ಪ್ರಾರ್ಥನಾ ಮಾಡ್ಕೊಳ್ರಿ, ಲಲಿತಾ ಸಹಸ್ರನಾಮ ಹೇಳ್ರಿ, ಶರಣಘೋಷ ಹೇಳ್ರಿ, ಅಷ್ಟೋತ್ತರ ನಾಮಾವಳಿಯನ್ನು ಹೇಳಿ ಆ ಭಗವಂತಗೆ ಬೇಡ್ಕೊಂಡ್ರೆ ಸಾಕ್ಷಾತ್ ಅಲ್ಲಿ ಒಳಗೆ ಕುಂತಂತ ಭಗವಂತ ನಿಮ್ಮ ಆಸೆ ಈಡೇರಿಸ್ತಾನ. ಇದಾಗಲೇ ಸಾಕಷ್ಟು ಮಂದಿಗಾಗ್ಯದ. ಇನ್ನು ಅಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಜನವರಿ 14ರಿಂದ 19ರ ತನಕ ಮಾತ್ರ 5 ದಿವಸ ಅಲ್ಲಿ ಅರ್ಚಕರು ಇರ್ತಾರೆ. ಅವ್ರು ಯಾರಪ್ಪ ಅಂದ್ರ ಅಯ್ಯಪ್ಪ ಸ್ವಾಮಿ ಅಂಗರಕ್ಷಕರು, ಕರಪ್ಪ ಸ್ವಾಮಿ, ಕಡತ್ತ ಸ್ವಾಮಿ, ಕಡತ್ತಮ್ಮ ಅಂತ ನಾವೇನು ಬೀಡಿ ಕಟ್ಟು ಗಾಂಜಾ ಒಯ್ದು ಅವ್ರಿಗೆ ಪಾರೆ ಮಾಡಕ್ಕಲ್ಲಿ ಅಂಗರಕ್ಷಕರ 18 ಮೆಟ್ಲಿನ ಆಜು ಬಾಜು ಅದಾರ ನೋಡ್ರಿ. ಅವ್ರ ವಂಶಸ್ಥರು ಇವತ್ತಿಗೂ ಆ ಅಯ್ಯಪ್ಪನಿಗೆ ಅಲ್ಲಿ ಬಂದು ಸೇವೆ ಮಾಡ್ತಾರ. ಅವ್ರು ಬಂದ್ರಷ್ಟೇ ಬಾಗ್ಲ ತೆಗೆದಿರ್ತದ. ಸಾಯಂಕಾಲದ ಹೊತ್ತಿಗೆ ಮತ್ತು ಮುಂಜಾನೆ 6:30ಗೆ ಅಲ್ಲಿ ಪೂಜೆ ಆಗ್ತದ. ಅದು ಬಿಟ್ರೆ ಮತ್ತೆ ಪೂಜೆ ಇಲ್ಲ. ಆ ಹೊತ್ತಿನೊಳಗೆ ಹೋಗಿ ನೀವು ಅವ್ರನ್ನ, ಸ್ವಾಮಿ ನಮ್ಗೆ ಇಂಥದ್ದೊಂದು ಕೆಲಸ ಆಗ್ಬೇಕಾಗಿದೆ, ಅಥವಾ ನಮ್ಗೆ ಏನೋ ಒಂದು, ಅವರು ಹಿಂದಿ ಮಾತಾಡ್ತಾರೆ ಮತ್ತು ಇಂಗ್ಲೀಷ್ ಮಾತಾಡ್ತಾರೆ. ತಮಿಳ್ನಾಡಿನವರು ಸ್ವಾಮಿಯವರು ಮಲಯಾಳಂ ಬರ್ತಿದ್ರೆ ಮಲಯಾಳಂನು ಮಾತಾಡ್ತಾರೆ. ನಮಗೆಲ್ಲ ಆ ಭಾಷೆ ಬರಂಗಿಲ್ಲ. ಯಾವುದೋ ಭಾಷೆ ಒಳಗೆ ನಾವು ಪ್ರಾರ್ಥನಾ ಮಾಡ್ಕೊಂಡ್ರೆ ಗರ್ಭಗುಡಿ ಒಳಗಿಂದ ಒಂದು ಗಂಟೆ ಕೊಡ್ತಾರೆ. ಈಗಾಗಲೇ ನಮ್ಮ ಸ್ವಾಮಿಗಳು ನೀರು ಬುದಾರದವ್ರು ತೊಗೊಂಬಂದಿರಿ, ನಮ್ಮ ಜೊತೆಗೆ ಬಂದವರು ತೊಗೊಂಬಂದಿರಿ. ಆ ಗಂಟೆ ಇಸ್ಕೊಂಬಂದು ಇಟ್ಟು ನೀವು ಪೂಜೆ ಮಾಡ್ರಿ. ಮುಂದಿನ ವರ್ಷ ಅನ್ನೋದ್ರಾಗ ಆ ಭಗವಂತ ಕಣ್ಣು ತೆಗೆದು ನಿಮ್ಮ ಕೆಲಸ ಗ್ಯಾರಂಟಿ. ಇದಕ್ಕೆ ಉದಾಹರಣೆ ನೀರು ಬುದಾಳ ಗ್ರಾಮದ ನಮ್ಮ ಸಿದ್ದರಾಮ ಸ್ವಾಮಿಯವರು ಇವತ್ತೇ ಮಧ್ಯಾಹ್ನದಾಗ ಫೋನ್ ಹಚ್ಚಿ ಹೇಳಿದ್ರು. ನನಗೂ ಗೊತ್ತಿದ್ದಿದ್ದಿಲ್ಲ. ಗುರುಗಳ ನನ್ನ ಕೆಲಸ ಆತ್ರಿ, ಅಪಾಯಿಂಟ್ಮೆಂಟ್ ಆಯ್ತು, ನೌಕರಿ ಆಗ್ಯದ, ಮಂಗಳೂರಾಗಿದ್ದೀನಿ ನಾನು, ನೀವು ಬರಾಕತ್ತೀರಿಲ್ರಿ ನಮ್ಮ ಸ್ವಾಮಿಗಳ ಜೋಡಿ ಅಂತ ಕೇಳಿದ್ರು ಇವತ್ತ ಮಧ್ಯಾಹ್ನದಾಗ. ಅವಾಗ ಗೊತ್ತು ನನಗೆ.
ಅವ್ರ ಕೆಲಸ ಆಗಿತ್ತು, ನಾ ಗಂಟೆ ಕೊಡಿಸಿದ್ದು. ಅಲ್ಲಿ ಹೋಗ್ರಿ. ಗುರುಸ್ವಾಮಿ ಯಾಕೆ ಹೇಳಕತ್ತೀನಿ ಅಂದ್ರೆ, ನಾವು ಮಂದಿನ ಕರ್ಕೊಂಡು ಹೋಗಿರ್ತೀವಿ ನಮ್ಮ ಸ್ವಾಮಿಗಳನ್ನ, ಅವರಿಗೆ ನಿಮ್ಮಿಂದ ಆ ಕ್ಷೇತ್ರದ ಮಹಿಮೆ ಗೊತ್ತಾಗಬೇಕು, ಅಲ್ಲಿ ಒಂದು ಮಹತ್ವ ಗೊತ್ತಾಗಬೇಕು. ಯಾರು ಬೇಡಿಕೆ ಇರ್ತದ, ಯಾರಿಗೆ ಮಕ್ಳು ಇರಂಗಿಲ್ಲ, ಮದುವೆ ಆಗಿರಂಗಿಲ್ಲ, ಯಾರಿಗೋ ತ್ರಾಸ ಇರ್ತದ, ಆರೋಗ್ಯ ಸಮಸ್ಯೆ ಇರ್ತದ, ಇಂಥವ್ರಿಗೆ ಅಲ್ಲಿ ತಗೊಂಡು ಹೋಗ್ರಿ. ಆಮ್ಯಾಗ ಅಲ್ಲಿ ಅದನ್ನ ತಗೊಳಕ್ ಯಾರಿಗೂ ಒಂದು 10 ಪೈಸಾ ದಕ್ಷಿಣೆ ಕೊಡ್ಬೇಕಾಗಿಲ್ಲ, ಯಾರು 10 ರೂಪಾಯಿನೂ ಕೇಳಂಗಿಲ್ಲ ನಿಮ್ಗೆ. ಆ ಕರಪ್ಪ ಸ್ವಾಮಿ ಕಡತ್ತ ಸ್ವಾಮಿ ಕಡೆ ಅಲ್ಲಿ ಅಷ್ಟೇ ಮಾತ್ರ. ಬಾಕಿ ಕಡೆ ಒಂದ್ ದಾರ ಕಟ್ಟಬೇಕಂದ್ರೆ 50 ರೂಪಾಯಿ ಕೊಡ್ಬೇಕು, 101 ಕೊಡ್ಬೇಕು, 501 ಕೊಡ್ಬೇಕು. 1001 ಕೊಟ್ರೆ ಇಂಥ ದಪ್ಪಂದ್ ಕಟ್ಟಿ ಕಳಿಸ್ತಾರೆ ನಿಮ್ಗೆ ಸ್ವಾಮಿ ಶರಣಂ ಅಂತೇಳಿ. ಶಬರಿಮಲೆ ಒಳಗ ದಕ್ಷಿಣೆ ಇಲ್ಲದಂತ ಕೆಲ ಜಾಗ ಅಂದ್ರೆ ಮಣಿಮಂಟಪ. ಅವರು ಸಾಕಷ್ಟು ಶ್ರೀಮಂತರಿದ್ದಾರೆ, ಭಗವಂತ ಅವ್ರಿಗೆ ಕೊಟ್ಟಾನ. ಅಯ್ಯಪ್ಪನ ಅಂಗರಕ್ಷಕರು ಸೇವಾ ಮಾಡ್ಬೇಕಂದ್ರೆ ವರ್ಷದಾಗ 5 ದಿವಸ ಬರ್ತಾರ. ಅದೆಲ್ಲ ಆದ್ಮ್ಯಾಗ ಏನಾಗ್ತದಂದ್ರೆ ಅಲ್ಲಿ ಗುರುತಿ ಪೂಜೆ ಅಂತ ಆಗ್ತದ. ಈಗ ನೀವು ಯೂಟ್ಯೂಬ್ನೊಳಗೆ ನೀವು ಗುರುತಿ ಪೂಜೆ ಶಬರಿಮಲೆ ಅಂತ ಹೊಡೆದ್ರೆ ನಿಮ್ಗೆ ಗೊತ್ತಾಗ್ತದ. ಅಲ್ಲಿ ಅಯ್ಯಪ್ಪ ಏನಾಗಿರ್ತಾನಂದ್ರ, ನಾವೆಲ್ಲ ಮಾಡೋ ಕಿಡಬುಡಿಕೆ ಚಾಷ್ಟಿ ನೋಡ್ಕೊಂಡು ನಾವು ಸಿಟ್ಟಿಗೆ ಎದ್ದು ಬಿಟ್ಟಿರ್ತಾನ. 14ನೇ ತಾರೀಕಿಗೆ ಆ ಯೋಗ ಮುದ್ರೆಯೊಳಗೆ ಕುಂತಂತವ ಎದ್ದು ಬಂದು ನಮಗೆ ಜ್ಯೋತಿ ರೂಪದೊಳಗೆ ಕಾಣಿಸ್ತಾನ. ಅವಾಗ ನೋಡಿದಾಗ ನೋಡ್ತಾನ, ಏ ರಾಜು ಸ್ವಾಮಿ ಏನಿದು ಹಿಂಗ್ ಮಾಡ್ಯಾನ, ಯಲ್ಲಪ್ಪ ಸ್ವಾಮಿ ಹಿಂಗ್ ಮಾಡ್ಯಾನ, ರುದ್ರಪ್ಪ ಸ್ವಾಮಿ ಹಿಂಗ್ ಮಾಡ್ಯಾನ ಅಂತೇಳಿ ಅವಾಗ. ಯಾಕಂದ್ರೆ ಅವೆಲ್ಲ ಸಾತ್ವಿಕವಾಗಿದ್ದಂಥವ್ರು ನಮ್ಮ ಸ್ವಾಮಿಗಳು ಹಿಂಗಾಗ್ಲಿಕ್ಕತ್ತಾರಲ್ಲ, ಕಲಿಯುಗದೊಳಗೆ ಹಿಂಗ ನಡೆದ ಅಂತೇಳಿ ಆ ಸ್ವಾಮಿ ಸಿಟ್ಟಿಗೆದ್ದಿರ್ತಾನ. ಅವಾಗ 5 ದಿವಸ ನಿರಂತರವಾಗಿ ಅವ್ರು ಪೂಜೆ ಮಾಡ್ತಾರೆ. ಆ ಸ್ವಾಮಿನ ಆಹ್ವಾನ ಮಾಡಿ ಕರ್ಕೊಂಬಂದು ಈಗ ಹೆಂಗ ರಂಗೋಲಿ ಹಾಕಿರಿ ಹಂಗ ಅಯ್ಯಪ್ಪ ಸ್ವಾಮಿ ಹುಲಿ ಮೇಲೆ ಕುಂತಂತದ್ದು ರಂಗೋಲಿಯನ್ನು ಒಳಗೆ ಬಿಡಿಸಿರ್ತಾರ. ಅಲ್ಲಿ ಆ ಮಣಿಮಂಟಪದೊಳಗೆ ಅವತ್ತು ಬಾಗ್ಲ ತೆಗೆದಿರ್ತದ. ಅಲ್ಲಿ ಅಕ್ಕಿ ಪುಡಿಯಿಂದ ಮಾಡಿದಂಥ ರಂಗೋಲಿ, ಕಲ್ಲಿನ ಪುಡಿದಲ್ಲ, ನಾವು ಏನ್ ತಂದು ಹಾಕ್ತೀವಲ್ಲ ಈ ರಂಗೋಲಿ ಅಲ್ಲ. ಆಮ್ಯಾಗ ನೈಸರ್ಗಿಕವಾದ ಬಣ್ಣದಿಂದ ಸೇಮ್ ಹುಲಿ ಮೇಲೆ ಅಯ್ಯಪ್ಪ ಈಗ ಸದ್ಯ ಎದ್ದು ಬರಾಕತ್ತಾನೇನಪ್ಪ ಅನ್ನುವಂಗ ಅಂತ ರಂಗೋಲಿ ಬಿಡಿಸಿ ಅಯ್ಯಪ್ಪನ ಆಹ್ವಾನ ಮಾಡಿ ಆ ರಂಗೋಲಿ ಒಳಗ ಕುಂದ್ರಿಸಿ ಆ ಸ್ವಾಮಿನ ಶಾಂತ ಮಾಡಿ ಆ ಸ್ವಾಮಿಗೆ ಕೂಷ್ಮಾಂಡ ಬಲಿ ಕೊಡ್ತಾರೆ. 19ನೇ ತಾರೀಕಿಗೆ ಬಾಗಿಲ ಹಾಕೋಕ್ಕಿಂತ ಪೂರ್ವದಲ್ಲಿ ಕುಂಬಳಕಾಯಿದು ಒಂದು ಬಲಿ ಕೊಟ್ಟು ಆ ಸ್ವಾಮಿಗೆ ಅರಿಶಿನ, ಸುಣ್ಣ ಮತ್ತು ಇದನ್ನ ಹಾಕಿ ರಂಗು ಈ ಕುಂಕುಮ ಹೆಂಗ್ ತಯಾರು ಮಾಡ್ತಾರೆ ನ್ಯಾಚುರಲ್ ಕುಂಕುಮ ಅರಿಶಿಣದ್ದು, ಅದನ್ನು ಮಾಡಿ ರಕ್ತದ ನೀರ್ಗತೆ ಮಾಡ್ಕೊಂಡು ಅದನ್ನ ಆ ಸ್ವಾಮಿಗೆ ಬಲಿ ಕೊಟ್ಟು ಕದಳಿ ಬಲಿ ಕೊಡ್ತಾರೆ. ಬಾಳೆಹಣ್ಣಿನ ಗಿಡ, ಬಾಳೆ ಗಿಡ ಕಡ್ದು ಆ ಸ್ವಾಮಿಗೆ ಶಾಂತ ಮಾಡಿ, ಸ್ವಾಮಿ ಹೋಗಿ ತಪಸ್ಸಿ ಕುಂತ್ಕೊಳ್ಳಪ್ಪ, ಮತ್ತೆ ಮುಂದಿನ ಸಲ ಯಾರು ಹಿಂಗ್ ಮಾಡ್ಲಾರ್ದಂಗೆ ನೋಡ್ಕೋತೀವಿ ನಾವು, ನಾವು ನಿನ್ನ ಅಂಗರಕ್ಷಕರಿಗೆ ನೋಡ್ಕೋತೀವಿ ಅಂತ ಅವ್ರು ಪ್ರಾರ್ಥನೆ ಮಾಡಿ ಆ ಭಗವಂತನಿಗೆ ಕರ್ಕೊಂಡು ಹೋಗಿ ಆ ಮಣಿಮಂಟಪದೊಳಗೆ ಮತ್ತೆ ಆ ಸ್ವಾಮಿನ ತಪಸ್ಸಿಗೆ ಕೂಡಿಸ್ತಾರೆ. ಅದಕ್ಕೆ ಆ ಗಂಟೆಗಳನ್ನ ಏನದಾವಲ್ಲ ನಾವು ಅಲ್ಲಿ ಕೊಟ್ಟ ಮ್ಯಾಗ ಆ ತಗೊಂಡು ಬಂದ ಗಂಟೆ ನೀವು ಮನ್ಯಾಗ ತಂದಿಟ್ಟು ಪೂಜೆ ಮಾಡ್ರಿ, ನಿಮ್ಮ ಕೆಲಸ ಆತು ನಮಗೆ ಬರೋಬ್ಬರಿ ಅನಿಸ್ತಪ್ಪ ಅಂದ್ರೆ ಅದಕ್ಕೆ ಇನ್ನೊಂದು ಗಂಟೆನ ಒಯ್ದು ಕೊಡುದಲ್ಲಿ.
ಅದರಂತ ಒಂದು ಗಂಟೆಗೆ ಇನ್ನೊಂದು ಗಂಟೆ ಕೂಡಿಸಿ ಒಯ್ದಲ್ಲಿ ಕೊಟ್ಟು ಸ್ವಾಮಿ ಶರಣಂ ಅಂತೇಳಿ ಬರ್ರಿ. ಇದು ನಾವು ಆ ಕ್ಷೇತ್ರದ ಮಹಿಮೆ ನಾವು ಹೋದವ್ರು ತಿಳ್ಕೊಂಬರಬೇಕು. ಸುಮ್ಮನೆ ಸ್ವಾಮಿ ಶರಣಮಯ್ಯಪ್ಪ ಅಂತ ಹೋಗಿ ಅಯ್ಯಪ್ಪಗೆ ಅಲ್ಲಿ ಒಂದು ಮೂರು ಪ್ರದಕ್ಷಿಣೆ ಹಾಕಿ ಅಲ್ಲಿಂದ ಬಂದು ಕೆಳಗೆ ಬಂದು ಕನ್ಯಾಕುಮಾರಿನೋ ಮತ್ತೊಂದು ಗುರುವಾಯೂರು ಸ್ವಾಮಿ ತಂದೆ ಇದು ತಂದೆ ಮಾಡೋಕ್ಕಿಂತ ನಾವು ಯಾವ ಉದ್ದೇಶದಿಂದ ಮಾಲೆ ಹಾಕೊಂಡಿವಿ, ಅಲ್ಲಿ ಹೋದ್ರೆ ಭಗವಂತ ನಮ್ಗೆ ಎಲ್ಲಿ ಭೇಟಿ ಆಗ್ತಾನ, ಯಾರ ಮುಖಾಂತರವಾಗಿ ಆ ಭಗವಂತ ಸಿಗ್ತಾನ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಈಗ ಈ ವಿಷಯ ಯಾಕೆ ಬಂತಪ್ಪ ಅಂದ್ರೆ, ಆ ಗಂಟಿ ಈಗಾಗಲೇ ಒಬ್ರು ಸ್ವಾಮಿಗಳು, ಯಾವ ಊರು ಸ್ವಾಮಿ? ಹಾ, ಎಂಡಿಗೇರಿ ಅವ್ರ ಸ್ವಾಮಿಗಳು ದೊಡ್ಡ ಗಂಟಿ ಯಾರೋ ನಮ್ಮಂತ ಗುರುಸ್ವಾಮಿ ಹೇಳಿರ್ತಾರೆ, ಏ ಸ್ವಾಮಿ ದೊಡ್ಡ ಗಂಟಿ ಕಟ್ಟ ಸ್ವಾಮಿಗೆ ಅಂತೇಳಿ 108 ಕಟ್ಟು, 41 ಕಟ್ಟು. ಆಮ್ಯಾಗ ನಾವೇ ಹೇಳಿರ್ತೀವಿ, ಯಾರ್ರೀ ಅಕ್ಕವ್ರು ನಮ್ಮ ಅಕ್ಕ ತಂಗಿಯರು ಬಂದಿರ್ತಾರೆ, ಸ್ವಾಮಿ ನಮ್ಗೊಂದು ಸಮಸ್ಯೆ ಐತ್ರಿ ಇಂಥದ್ದು ಕೂಡಲೇ ಆ ಸ್ವಾಮಿಗೆ ಒಂದು 11 ಗಂಟೆ ಕಟ್ಟಿ ಶಬರಿಮಲೆ ಕಳಿಸ್ ಸ್ವಾಮಿ, ನಿನ್ನ ಕೆಲಸ ಆಗತ್ತೆ ಅಂತ ಹೇಳ್ತಾರೆ. ಅದರಂಗ ಕೆಲವರಿಗೆ ಇವ್ರು ನುಡಿದಿದ್ದಕ್ಕೂ ಆ ಟೈಮಿಗೂ ಏನೋ ಆಗ್ಯದ, ಮತ್ತೆ ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ ಸ್ವಾಮಿ 21 ಕಟ್ಟು 11 ಕಟ್ಟು ಅಂತೇಳಿ. ಆದ್ರೆ ಇದನ್ನ ನಾವು ಯಾಕೆ ಹೇಳ್ತೀವಪ್ಪ ಅಂದ್ರ, ಈಗ ಯಾವ ಸ್ವಾಮಿ ಗಂಟಿ ಕಟ್ಕೊಂಡು ನಾವೇನಂತೀವಪ್ಪ ಅಂದ್ರ ಅಯ್ಯಪ್ಪ ಸ್ವಾಮಿ ಅಂತೀವಿ. ಮಾಲೆ ಧಾರಣೆ ಮಾಡ್ಕೊಂಡು ಕೂಡಲೇ ನಾ ರಾಜೇಂದ್ರ ಅಣ್ವೇಕರ್ ಅಂತಿದ್ದ ಹೋಗಿ ರಾಜು ಸ್ವಾಮಿ ಅದೇ. ಅವಾಗ ನಮಗ್ ಜನ್ಮ ಕೊಟ್ಟ ತಂದೆ ತಾಯಿ ನಮ್ಮ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ, ನಮ್ಮಲ್ಲಿ ಅಯ್ಯಪ್ಪನ್ ನೋಡ್ತಾರ. ಅಂತ ಅಯ್ಯಪ್ಪಗೆ ಈಗ ನೋಡ್ರಿ, ಆ ಗಂಟೆ ದೊಡ್ಡ ಗಂಟೆ ಸ್ವಾಮಿಗೆ ಮಕ್ಕೋಬೇಕಾದ್ರೂ ತ್ರಾಸ ಆಗ್ತದೆ, ಎಲ್ಲಿ ಅಡ್ಡಾಡ್ಬೇಕಂದ್ರೂ ಡನ್ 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 ಬಡಿತಿರ್ತದೆ, ಈ ಕಡೆ ಪಕಡಿ ನಡ್ದೈತಿ, ಇಲ್ಲಿ ನಡ್ದೈತಿ, ಅಯ್ಯಪ್ಪಗೆ ತ್ರಾಸ ಆಗ್ತದೆ. ಅಯ್ಯಪ್ಪಗೆ ತ್ರಾಸ ಕೊಡಬಾರ್ದು. ಎಷ್ಟು ಕೂಸನ್ನು ನಾವು ಜೋಪಾನ ಮಾಡ್ತೀವಿ, ಕೂಸಿಗೆ ಯಾವ ರೀತಿ ತ್ರಾಸ ಆಗ್ಬಾರ್ದು ಅಂತೀವಿ ಆ ರೀತಿ ಇರ್ಬೇಕು. ಇನ್ನು ಯಾವ ಉದ್ದೇಶದಿಂದ ನೀವು ಕಟ್ಕೊಂಡಿರಿ, ಕಟ್ಕೊಂಡಿದ್ ನೀವು ತೆಗೀರಿ ಅಂತನೂ ನಾ ಹೇಳಂಗಿಲ್ಲ. ಆದ್ರೆ ಯಾಕೆ ಕಟ್ಕೋಬೇಕು, ಎಂಥದ್ದು ಕಟ್ಕೋಬೇಕು, ಇದನ್ನ ನಾನು ತಿಳಿಸಿ ಹೇಳಿದ್ನಂದ್ರೆ ಅದೇ ತತ್ವಮಸಿ ನಿಮ್ಮ ಆತ್ಮ ಏನ್ ಹೇಳ್ತದ, ಸ್ವಾಮಿ ನನಗೆ ನಾ ಕಟ್ಕೊಂಡು ಹೋಗ್ಬೇಕಂತ ನನ್ನ ಆತ್ಮ ಹೇಳ್ತದೆ ಅಂತ ಕರ್ಕೊಂಡು ಹೋಗ್ಬೇಕು. ನಾನು ಹೇಳಿನಂತ ಬಿಚ್ಚಬೇಡ್ರಿ, ಅಥವಾ ನಾನು ಹೇಳಕತ್ತೀನಿ ಅಂತಲ್ಲ. ಇವತ್ತು ಶಬರಿಮಲೆಗೆ ಹೋದ್ರೆ ಸಹಿತ ನೀವು 18 ಮೆಟ್ಲನ್ನ, ಈ ಮೆಟ್ಲದವಲ್ಲ ಈ ಪೂಜೆ ಮಾಡ್ತೀವಿ ಇದನ್ನ, ಈ ಮೆಟ್ಲನ್ನ ಹತ್ತಿ ಮೇಲೆ ಬರ್ಬೇಕಾದ್ರೆ ಅಲ್ಲಿ ತತ್ವಮಸಿ ಅಂತ ಭಗವಂತ ಬರ್ದಾನ. ಅದರ ಅರ್ಥ ಏನಪ್ಪಾ ಅಂದ್ರೆ ಅಹಂ ಬ್ರಹ್ಮಾಸ್ಮಿ ತತ್ವಮಸಿ. ಮೊದಲು ನಿನ್ನ ನೀ ತಿಳ್ಕೊ, ನಾನು ಯಾರು, ಯಾಕೆ ಮಾಲೆ ಹಾಕೊಂಡಿನಿ, ಏನ ಉದ್ದೇಶದಿಂದ ಹಾಕೊಂಡಿನಿ, ಎಷ್ಟು ದಿವಸ ಹಾಕೊಂಡಿನಿ, ಯಾಕೆ ಹಾಕೊಂಡಿನಿ, ಮತ್ತ ಇಲ್ಲಿ ತನಕನೂ ನಾನು ಯಾತ್ರಾ ಗೀತ್ರ ಎಲ್ಲ ಮಾಡ್ಕೊಂಡು ಬಂದೆ. ಇಲ್ಲಿ ಬಂದ ಮೇಲೆ ನನಗ ಯಾಕೋ ಅಯ್ಯಪ್ಪ ಸ್ವಾಮಿ ಮನಸ್ಸಿಗೆ ಬರ್ಲಿಲ್ಲಪ್ಪ ಅಂತಂದ್ರ, ಏನ್ ಗುರುಸ್ವಾಮಿ ಕರ್ಕೊಂಡ್ ಬಂದಾರ, ಇದೊಂದು 18 ಹೆಜ್ಜೆ ಹತ್ತಿ ಸ್ವಾಮಿ ಶರಣಂ ಈ ಸಲಕ ಸ್ವಾಮಿ ಶರಣಮಯ್ಯಪ್ಪ ಬೇಡಪ್ಪ ಯಪ್ಪ ಅಂತ ಹೇಳಿ ಎರಡು ಮನಸ್ಸಿನಿಂದ ಈ ಮೆಟ್ಲ ಹತ್ತಿ ಬಂದು ಪಾಪ ಕಟ್ಕೋಬೇಡ. ಹಂಗ ಎರಡು ಮನಸ್ಸಿನಿಂದ ನನ್ನ ಮ್ಯಾಗ ವಿಶ್ವಾಸ ಇಲ್ದನ ಬಂದಪ್ಪ ಅಂದ್ರೆ ಪಾಪ ಹತ್ತದ. ಹಿಂಗ ಹೊಳ್ಳಿ ಹೋಗು, ಪಾಪ ಬರಂಗಿಲ್ಲ. ಆದ್ರೆ ನಿನ್ನ ಆತ್ಮ ಸಾಕ್ಷಿ, ಯಾಕಂದ್ರ ಅಹಂ ಬ್ರಹ್ಮಾಸ್ಮಿ, ನಾನೇ ನೀನು, ನೀ ಬೇರೆ ಅಲ್ಲ ನಾ ಬೇರೆ ಅಲ್ಲ, ನನ್ನೊಳಗೆ ನೀ ಅದಿ, ನಿನ್ನೊಳಗೆ ನಾ ಅದೀನಿ ಅಂತ ಹೇಳುವಂತ ದೇವ್ರಂದ್ರ ಅಯ್ಯಪ್ಪನ. ಯಾಕಂದ್ರ ಯಾವುದೇ ದೇವ್ರು ನಾನೇ ದೇವ್ರು ನೀನೇ ದೇವ್ರು ಅಂತಲ್ಲ. ಆ ಅಯ್ಯಪ್ಪ ಏನ್ ಹೇಳ್ತಾನಂದ್ರ ನಿನ್ನೊಳಗನ ನಾ ಅದೀನಿ, ನೀನೇ ಭಗವಂತ.
ನಾನೇ ನೀನು, ನೀನೇ ನಾನು. ಇಲ್ಲಿ ತನಕ ಬಂದು ನಮಸ್ಕಾರ ಮಾಡ್ಬೇಕಾಗಿಲ್ಲ, ಇಲ್ಲಿ ತನಕ ಬಂದು ಇರುಮುಡಿ ತರ್ಬೇಕಂತ ಇದ್ದಿದ್ದಿಲ್ಲ. ನಿನಗ ನೀನು ಯಾರು ಅನ್ನೋದು ಒಂದು ತಿಳ್ಕೊ. ನಿನ್ನ ಆತ್ಮ ಏನು ಹೇಳ್ತದ, ನಿನ್ನ ಆತ್ಮ ಸಾಕ್ಷಿಗೆ ವಿರುದ್ಧವಾಗಿ ಯಾವುದು ಮಾಡಬೇಡ. ಆದ್ರೆ ಅದನ್ನು ಸರಿಯಾದ ಮಾರ್ಗದೊಳಗೆ ಹೇಳುವಂತ ಕರ್ತವ್ಯ ನಮ್ದು. ಯಾಕಂದ್ರೆ ನಮ್ಗೆ ಗುರು ಅಂತ ಏನ್ ಹೇಳ್ತೀರಿ, ಗುರು ಅಂದ್ರೆ ಕತ್ತಲಿನಿಂದ ಬೆಳಕಿನೆಡೆಗೆ ಕರ್ಕೊಂಡು ಹೋಗುವಂತ, ತಪ್ಪಿದ ಹಾದಿಯನ್ನು ಸೀದಾ ಕರ್ಕೊಂಡ್ ಬರುವಂತವನಿಗೆ ಗುರು ಅಂತ ಹೇಳ್ತಾರ. ಅದಕ್ಕೆ ಈಗಾಗಲೇ ಆ ಸ್ವಾಮಿಗಳು ಒಂದು ದೊಡ್ಡ ಗಂಟೆ ಅದ, ಮತ್ತೆ ಅದ್ರ ಜೋಡಿ ಒಂದು ಮೂರ್ನಾಲ್ಕು ಗಂಟೆ ತಗೊಂಡ್ಬಂದು ಕಟ್ರಿ ಸ್ವಾಮಿಯರ ಅಂತ ಬಂದಿದ್ರು. ಸ್ವಾಮಿಯರ, ಅದು ತಪ್ಪಾಗ್ತದ. ಅದಕ್ಕೆ ನೀವು ಅದನ್ನ ಆ ಗಂಟೆಯನ್ನ ಇರುಮುಡಿ ಒಳಗೆ ಹಾಕೊಂಡರೆ ಹೋಗ್ರಿ, ಅಥವಾ ನಿಮ್ಗೆ ಕಟ್ಕೊಳ್ಳೋ ವಿಚಾರ ಇದ್ರೆ ನನಗೆ ನನ್ನ ಆತ್ಮ ಏನ್ ಹೇಳ್ತದ, ಸ್ವಾಮಿ ಒಂದು ಗಂಟೆ ನಾ ಕಟ್ಬೋದು, ಇನ್ನೊಂದು ಎರಡನೇದು ಮೂರನೇದು ಕಟ್ಬೇಕು ನಮ್ಗೆ ಇದಿಲ್ಲ. ಅದಕ್ಕೆ ಆ ಗಂಟೆ ಅಂತ ತಿಳ್ಕೊರಿ. ಮತ್ತೆ ಸಂಗೀತ ಸೇವೆಯನ್ನು ಮುಂದುವರಿಸ್ರಿ. ನಾವು ಪಡಿ ಪೂಜೆಯನ್ನು ಮಾಡಿಕೊಂಡು ಸ್ವಾಮಿಯ ಪೂಜೆಯನ್ನ ಮತ್ತೆ ಮುಂದುವರ್ಸೋಣ. ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ.
ಓಂ ಶ್ರೀ ಸ್ವಾಮಿಯೇ.